ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗ ಹಾ ಇಂತ ಇದನ್ನ ಮುತ್ತೈದ್ಯಾರ ಐದ್ ಮಂದಿನ ಊಟ ಮಾಡಿಸಿ ಇದು ಮಾಡತಿ ಸಿದ್ದರಾಮಯ್ಯ ಇದ ರಾಜ್ಯಕ್ಕೆ ಒಳ್ಳೇದ್ ಮಾಡ್ಲಿ ಅಂತೇಳಿ ಬಯಸಾತಿದಿ ಹಾಕಿ ಹೀ ಹ ಆಯ್ತು ಈಗ ಎಂಟು ಕಂತ ಬಂದವ ಏನಿಂಗ್ ಹತ್ತು ಕಂತ ಬಂದವ ಎಲ್ಲಾರು ಬಂಗಾರ ಟ್ರೆಜರಿ ಇದ್ ಮಾಡ್ರ ನೀ ಮಾಡಿ ಮಾಡ್ಸತಿ ಗ್ರೇಟ್ ಆತ್ಲಾ ಇನ್ನಿಂದ ಎಲ್ಲಾರು ತನ್ನ ಸ್ವಾರ್ಥಕ್ಕೆ ಹಾ ಅಕತಿಯ ಭಕ್ತಿಗೆ ಮತ ಆಯ್ತರೆ ಹಾ ಅದನ್ನ ರಾಜ್ಯದಾಗ ಟ್ರೆಜರಿ ಫ್ರಿಜ್ ಆದಿದ ತಂದ್ರ ಬಂಗಾರ ತಂದ್ರ ನೀವು ಎಲ್ಲ ಇದನ್ ಮಾಡಿ ನಿನ್ನ ಹೆಸರೇನೈ ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ ಹಾ ಅಕತಾಯಿ ಪರಗೊಂಡ ನಿಂದ ನಿಂದ ಬರ್ತಾವೆ ಲక్ష్ಮಿ ಬರ್ತಾವೆ ಬರ್ತಾವಾ ನೀನು ಇದಕ್ಕೆ ಕೊಟ್ಟಿದೆ ರಕ್ಕ ಹಾ ಹಾ ನಿನ್ನ ಹೆಸರೇನೈ ದುಂಡವ ದುಂಡವಾ ನುಲಿ ನುಲಿ ಹಾ ಹಾ ಈಗ ಎಲ್ಲರೂ ಕೂಡ್ಕೊಂಡ ಮಾಡತ್ತರಿ ಹಾ ಇದರಿಂದ ಬಡವರಿಗೆ ಅನುಕೂಲ ಆಗೈತೆ ಸುಟ್ಟಾಟ ಅವ್ರಿಗ್ರಿ ಹಾ ರೀ ಹಾಂ ನಿಮಗೆ ಎಟಕಂತ ಬಂದಾವ್ರಿ ಹತ್ತಕಂತ ಬಂದಾವ್ರಿ ನೀವು ಎಲ್ಲಾರು ಕುಡ್ಕೊಂಡ ಮಾಡಿದ್ರಿ ಹಾಂ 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 ನೋಡಿ ಸಿದ್ದರಾಮಯ್ಯಗೆ ಒಳ್ಳೇದಾಗಬೇಕ್ರೆ ಹಾಂ ಆಯ್ತು ಆಯ್ತು ನಿಮ್ಮ ಹೆಸರೇನು ರೀ ಹಾಂ